ಎಸ್ ಕ್ವೆಶ್ಚನ್ ಮಾರ್ಕ್ ಮೂವಿ ಚಿತ್ರೀಕರಣ ಅದ್ದೂರಿಯಾಗಿ ಮೂಡಿ ಬರ್ತಾ ಇದ್ದು, ಎಸ್ ಕೆಎಂ ಬ್ಯಾನರ್ ಅಲ್ಲಿ ಮೂಡಿ ಬರ್ತಾ ಇರುವ ಮೂರನೇ ಚಿತ್ರ ಇದಾಗಿದೆ. ಎಸ್ ಕ್ವೆಶ್ಚನ್ ಮಾರ್ಕ್ ಮೂವಿ ಚಿತ್ರೀಕರಣವನ್ನ ಬೆಂಗಳೂರು ಸೇರಿದಂತೆ ಆಗುಂಬೆ, ಕುಂದಾಪುರ, ಸಕಲೇಶಪುರ, ಮಂಗಳೂರು, ಮಂಡ್ಯ, ಮೈಸೂರು ಹೀಗೆ ಹಲವಾರು ಪ್ರಸಿದ್ಧ ಸ್ಥಳದಲ್ಲಿ ಚಿತ್ರೀಕರಣವನ್ನ ಅದ್ದೂರಿಯಾಗಿ ಚಿತ್ರೀಕರಿಸಲಾಗಿದೆ. ಈ ಚಿತ್ರವು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಕಾನ್ಸೆಪ್ಟ್ ಅನ್ನ ಚಿತ್ರೀಕರಿಸ್ತಾ ಇದ್ದಾರೆ ಎಂಬುದಾಗಿ ವಕೀಲರು, ನಿರ್ಮಾಪಕರು ಹಾಗೂ ಕರ್ನಾಟಕ ವಾಣಿಜ್ಯ ಮಂಡಳಿಯ ಸಮಿತಿ ಸದಸ್ಯರು ಆದ ಆಗಿರುವಂತಹ ಎಸ್ ಕೆ ಮೋಹನ್ ಕುಮಾರ್ ಅವರು ನಮ್ಮ ಜೊತೆ ತನ್ನ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಈ ಚಿತ್ರದ ವಿಶೇಷ ಏನಪ್ಪಾ ಅಂದ್ರೆ, ಈ ಚಿತ್ರದಲ್ಲಿ ಬರುವ ಎಲ್ಲ ಕಲಾವಿದರ ಹೆಸರು ಎಸ್ ಎಂಬ ಪದದಿಂದಲೇ ಶುರುವಾಗುತ್ತಿರುವುದು ಒಂದು ವಿಶೇಷತೆಯಿಂದ ಕೂಡಿದೆ ಎಂಬುದಾಗಿ ತಿಳಿಸಿದ್ದಾರೆ. ಜೊತೆಗೆ ನಿರ್ದೇಶಕರು ಮತ್ತು ಛಾಯಾಗ್ರಾಹಕರು ಆದ ಪಿವಿಆರ್ ಸ್ವಾಮಿ ಮಾತನಾಡಿ, ಈ ಚಿತ್ರಕ್ಕೆ ಅಗತ್ಯವಿರುವ ಎಲ್ಲ ಸೌಕರ್ಯವನ್ನ ನಿರ್ಮಾಪಕರು ಅದ್ಭುತವಾಗಿ ಮಾಡಿಕೊಡುತ್ತಿರುವುದು ಖುಷಿಯ ಜೊತೆಗೆ ಒಂದೇ ಕುಟುಂಬದವರಂತೆ ಶ್ರದ್ಧೆಯಿಂದ ತನ್ನ ಕಾರ್ಯವನ್ನ ಪ್ರತಿ ಸದಸ್ಯರು ಮಾಡ್ತಾ ಇದ್ದಾರೆ. ಮತ್ತು ಈ ಚಿತ್ರದಲ್ಲಿ ಸದ್ದು, ಆಕಾಶವಾಣಿ ಮೂವಿ ಖ್ಯಾತಿಯ ನಿಖಿತಾ ಸ್ವಾಮಿ ಅವರು ನಾಯಕಿಯಾಗಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಖಿತಾ ಸ್ವಾಮಿ. ಆ, ಇವತ್ತು ನಮ್ಮ ಎಸ್ ಮೂವಿ ಡಬ್ಬಿಂಗ್ ನಡೀತಾ ಇದೆ, ನೀವು ನೋಡ್ಬೋದು. ಆ್ಯಂಡ್ ಈ ಮೂವಿ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಂತ ಅಂತೂ ತುಂಬ ಸಸ್ಪೆನ್ಸ್ ಇದೆ. ಎಸ್ ಅಂದರೆ ಏನಂತ ಆ, ಅನ್ನೋದೇ ಕ್ವೆಶನ್ಸ್ ಎಲ್ಲರಿಗೂ, because ನಮ್ಮ ಟೈಟಲ್ ಬಂದೇ ಎಸ್ ಕ್ವೆಶನ್ ಮಾರ್ಕ್ ಇದೆ, and also it is not silence. So ಇದೊಂದು ವೆರಿ ಇಂಟ್ರೆಸ್ಟಿಂಗ್ ಟೈಟಲ್ ಅಂತಲೇ ಹೇಳ್ಬೋದು. ಆ, ನಮ್ಮ ಡಿರೆಕ್ಟರ್ ಅವರು ಪಿ we are ಸ್ವಾಮಿ ತುಂಬಾ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ವರ್ಕ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಟೀಮ್ ಬಿಲ್ಡ್ ಆಗಿದೆ. ಸೊ ಈ ಟೀಮ್ ಮೇನ್ ಸಪೋರ್ಟ್ ಬಂದು ಮೋಹನ್ ಕುಮಾರ್ ಅವರು, ನಮ್ಮ ಪ್ರೊಡ್ಯೂಸರ್. ಸೊ ಅವ್ರಿಗೊಂದು ಬಿಗ್ thanks ಹೇಳಬೇಕು, because ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, because ಒಂದು ಒಳ್ಳೆ ಕಂಟೆಂಟ್, ಸಸ್ಪೆನ್ಸ್ ಥ್ರಿಲ್ಲರ್ ಕಂಟೆಂಟ್ ಇದೆ. ಆ್ಯಂಡ್ ಇವಾಗಿನ ಜನ್ರೇಷನ್ಗೆ ತುಂಬಾ ಹೇಳಿ ಮಾಡಿಸಿದಂಥ ಕಂಟೆಂಟ್ ಅಂತಲೇ ಹೇಳ್ಬೋದು. It's a very good movie and ಒಳ್ಳೆ ಟೀಮ್ ಸಿಕ್ಕಿದೆ ನನಗೆ, and I'm very lucky. Thank you so much.
ಹಾಗೂ ಉಗ್ರಂ ಮಫ್ತಿ ಮೂವಿ ಖ್ಯಾತಿಯವರು ಪ್ರದೀಪ್ ಪೂಜಾರಿಯ ಜೊತೆಗೆ ಪಂಚರಂಗಿ ಪಂಪಂ ಖ್ಯಾತಿಯ ಹಾಗೂ ತುಳು ನಾಯಕ ನಟ ಮಂಗಳೂರು ಮೀನನಾಥ ಹಾಗೂ ಕಾಮಿಡಿ ಕಿಲಾಡಿ ಸದಾನಂದ, ಮಾಡೆಲ್ ಸ್ಟಾರ್ ಹೇಮಂತ್, ವೆಬ್ ಸೀರೀಸ್ನಲ್ಲಿ ತನ್ನ ಅಭಿನಯದ ಮುಖಾಂತರ ಛಾಪು ಮೂಡಿಸಿರುವ ಮೀರಾ, ಪ್ರೀತಿ ವಿದ್ಯಾ ಮತ್ತು ಫಸ್ಟ್ ನೈಟ್ ವಿತ್ ದೆವ್ವ, ಇನ್ನು ಇತರ ಮೂವಿಯಲ್ಲಿ ನಟಿಸಿರುವ ಪ್ರತಿಭಾವಂತ ನಟಿಯಾದಂತಹ ಸುಷ್ಮಿತಾ ಗೌಡ, ಪ್ರಜ್ವಲ್, ರವಿ, ಇನ್ನೂ ಹಲವು ನಟರು ನಟಿಸುತ್ತಿದ್ದಾರೆ ಎಂಬುದಾಗಿ ನಿರ್ದೇಶಕ ಪಿವಿಆರ್ ಸ್ವಾಮಿ ಅವರು ತಮ್ಮ ಮುಂದೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಅಲ್ಲದೆ ಈ ಚಿತ್ರದ ಸಂಭಾಷಣೆಯನ್ನ ಪ್ರಸನ್ನ ಪನಕ್ನಳ್ಳಿ ಅದ್ಭುತವಾದಂತಹ ಸಂಭಾಷಣೆಯನ್ನು ಕೂಡ ನೀಡಿದ್ದಾರೆ ಎಂಬುದಾಗಿ ನಿರ್ಮಾಪಕರು ಎಸ್ ಕೆ ಮೋಹನ್ ಕುಮಾರ್ ಅವರು ತನ್ನ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಈ ಚಿತ್ರ ಇದೇ ತಿಂಗಳು ಜನವರಿಯಲ್ಲಿ ಚಿತ್ರೀಕರಣ ಪೂರ್ಣಗೊಳಿಸಿರುವುದಾಗಿ ನಿರ್ಮಾಪಕರು ತಿಳಿಸಿದ್ದಾರೆ. ಈ ಚಿತ್ರಕ್ಕೆ ಒಳ್ಳೆಯದಾಗಲಿ ಎಂಬುದಾಗಿ ನಾನೇ ರಾಜ ಮೂವಿಯ ನಿರ್ಮಾಪಕರು ಆದಂತಹ ಆನಂದ್ ಅವರು ಮತ್ತು ಪ್ರೇಮಾಸುರ ಮೂವಿಯ ನಿರ್ಮಾಪಕರು ಆದ ನಾಗರಾಜ್ ಜೊತೆಗೆ ಇನ್ನೂ ಹಲವು ನಿರ್ಮಾಪಕರು ಸ್ನೇಹಿತರುಗಳು ಎಸ್ ಕೆ ಮೋಹನ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಎಸ್ ಕೆ ಮೋಹನ್ ಕುಮಾರ್ ಅವರು ಕನ್ನಡ ಚಿತ್ರದಲ್ಲಿ ಒಳ್ಳೆಯ ಸುಧಾಭಿರುಚಿ ಚಿತ್ರವನ್ನ ಕೊಡುಗೆಯಾಗಿ ಕನ್ನಡ ಚಿತ್ರರಂಗಕ್ಕೆ ನೀಡಲಿ ಎಂಬುದಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಚಿತ್ರವಾಗಲಿ ಅಂತ ನಾವು ಕೂಡ ಆಶಿಸೋಣ.